Hi friends, welcome to my channel. ಇವತ್ತು ನಮ್ಮದು ಪಾರಿವಾಳದೆಲ್ಲ loft ವಿಡಿಯೋ ಬ್ರೀಡಿಂಗ್ ಪ್ರೋಗ್ರೆಸ್ ಎಲ್ಲ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲ ಇವಾಗ ಪಾರಿವಾಳ ಎಲ್ಲ ಕಮ್ಮಿ ಮಾಡಿದ್ದೀನಿ. ಮಳೆ ಸೀಸನ್ ಇದರಿಂದ ಬ್ರೀಡಿಂಗು ಅಷ್ಟೊಂದು ಸರಿಯಾಗಲ್ಲ ಅಂದ್ಬಿಟ್ಟು ಒಂಚೂರು ಕಮ್ಮಿ ಮಾಡಿದ್ದೀನಿ. ನೋಡ್ಬೋದು, ಕೆಲವೊಂದೆಲ್ಲ ಮರಿ ಮೊಟ್ಟೆ ಎಲ್ಲ ಇದ್ದಾವೆ, ತೋರಿಸ್ತೀನಿ ಅದು ಯಾವ್ದು ಅಂತ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ವಿಡಿಯೋನ ನೋಡ್ತೀರಿ. ನೋಡ್ಬೋದು, ಈಗ ಆಲ್ಮೋಸ್ಟ್ ಇವಾಗ ಅಂದರೆ ಒಂದು ಮೂರಿಂದ ನಾಲ್ಕು ಫ್ಯಾನ್ಸಿ ಇಲ್ಲ, ನಾರ್ಮಲ್ ಇದ್ದಾವೆ. ಅದು ಬಿಟ್ಟರೆ ಎಲ್ಲ ಪೂರಾ ಫ್ಯಾನ್ಸಿನೇ ಇರೋದು. ಇದರಲ್ಲೂ ಕೂಡ ಸೇಲ್ ಇದೆ ಇವಾಗ. ಹಾಗೆ ನಮ್ಮದು ಇನ್ನೂ ಕಾಕ್ಟೇಲ್ ಬ್ರೀಡಿಂಗ್ ಬರ್ಡ್ಸ್ದು ಮತ್ತು ಬಜ್ಜೀಸ್ದು ಯಾರ್ಯಾರು ವಿಡಿಯೋ ನೋಡಿಲ್ವೋ, ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಬೇಕಾದರೆ ನಿಮಗೆ ಕೆಳಗಡೆ ಲಿಂಕ್ ಪ್ರೊವೈಡ್ ಮಾಡಿಬಿಡ್ತೀನಿ, ನೋಡಿ ಒಂದು ಸತಿ ಚೆಕ್ ಮಾಡಿ. ಆಲ್ಮೋಸ್ಟ್ ಎಲ್ಲ ಇವಾಗ ಒಂದು ಎಲ್ಲ ಅರ್ಧ ಪರ್ಸೆಂಟ್ ಎಲ್ಲ ಪಾರಿವಾಳ ಇವಾಗೆಲ್ಲ ಕಮ್ಮಿ ಆಗಿದೆ. ಇವಾಗ ನೋಡ್ಬೋದು, ಪೂರ್ತಿ loft ಎಲ್ಲ ಖಾಲಿ ಖಾಲಿ ಆಗಿದೆ. ತೋರಿಸ್ತೀನಿ ಬನ್ನಿ ಯಾವ್ದ್ಯಾವ್ದೆಲ್ಲ ಬ್ರೀಡಿಂಗಲ್ಲಿದೆ ಅಂದ್ಬಿಟ್ಟು. ಇದು ನೋಡಿರ್ಬೋದು ಜುಟ್ಟು, ಇದು ಮೊಟ್ಟೆ ಇಟ್ಟಿದೆ ಇವಾಗ. ಮೊಟ್ಟೆ ತೋರಿಸ್ತೀನಿ ನಿಮಗೆ, ನೋಡ್ಬೋದು. ಎರಡು ಮೊಟ್ಟೆ ಇಟ್ಟಿದೆ. ಲಾಸ್ಟ್ ಟೈಮ್ ಇದು ಎರಡು ಮೊಟ್ಟೆ ಇಟ್ಟಿದ್ದು, ಬಟ್ ಒಂದು ಮರಿ ಬಂದಿತ್ತು. ಆಮೇಲೆ ಇದು ಸಿಂಗಲ್ ಇದೆ ಮೇಲು. ಆಮೇಲೆ ಈ ಕಡೆ ಬಂದರೆ ಇಲ್ಲಿ ಫ್ಯಾನ್ಸಿ ಇರೋದು, ಇದು ಒಂದು ಮರಿ ಇದೆ, ಬಟ್ ಎರಡು ಮೊಟ್ಟೆ ಇದೆ. ಬಟ್ ನಾನು ಬೇರೆ ಬೇರೆ ಚೇಂಜ್ ಮಾಡಿದ್ದೀನಿ. ಸೊ ಮಳೆಗಾಲದಲ್ಲಿ ಅಷ್ಟೊಂದು ಬ ಇದು ಆಗಲ್ಲ ಅಂದ್ಬಿಟ್ಟು ಒಂದೊಂದೇ ಇಕ್ಕಿದ್ದೀನಿ. ಮೊಟ್ಟೆಗಳು ಹಾಳಾಗ್ತಾ ಇದ್ದಾವೆ. ಆಮೇಲೆ ಈ ಕಡೆ ಬಂದರೆ ಈ ಕಡೆ ಒಂದಿದೆ ಮರಿ, ನೋಡ್ಬೋದು. ಆಮೇಲೆ ಈ ಕಡೆ ಬಂದರೆ ಇದು ನೋಡಿರ್ಬೋದು, ಲಾಸ್ಟ್ ಟೈಮಲ್ಲಿ ಒಂದು ಮರಿ ಬಂದಿತ್ತು ವೈಟ್ ಕಲರ್ದು. ಅದು ಮರಿ ಎಲ್ಲಿದೆ ಅಂದ್ಬಿಟ್ಟು ಇದು ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ, ಕಾಣುತ್ತೆ ಏನಂದ್ರೆ. ಇದು ಕೂಡ ಲಾಸ್ಟ್ ಟೈಮಲ್ಲಿ ಬಂದಿರೋದು ಮರಿ. ಅದು ಮರಿ ಬಂದ್ಬಿಟ್ಟು ಇಲ್ಲಿದೆ ನೋಡಿ.
ಆಮೇಲೆ ಬಂದು ಇದೆಲ್ಲ ಇದು ಇದು ಗಂಡು ಸಿಂಗಲ್ ಇರೋದು. ಇದೂ ಅಷ್ಟೇ ಸಿಂಗಲ್ ಇರೋದು ಇವಾಗ ಆಲ್ಮೋಸ್ಟು. ಲಾಸ್ಟ್ ಟೈಮ್ ಇದ್ರ ಬಂದಿರೋ ಮರಿ ತೋರಿಸ್ತೀನಿ ನಿಮಗೆ. ಇಲ್ಲಿದೆ ನೋಡಿ, ಲಾಸ್ಟ್ ಟೈಮ್ ಬಂದಿರೋದು. ಓಕೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ ವಿಡಿಯೋಲಿ ಹಾಕ್ತಾ ಇರ್ತೀನಿ. Okay friends, thank you for watching.